ಸ್ನೇಹಿತರೆ, ಎಲ್ರಿಗೂ ಕೂಡ ಉದ್ದವಾಗಿ ನನ್ನ ಕೂದಲು ಬೆಳಿಬೇಕಂತ ಆಸೆ ಪಡ್ತಾ ಇರ್ತೀವಿ ಸ್ನೇಹಿತರೆ. ನಮ್ಮ ಕೂದಲು ಉದ್ದನೇ ಬೆಳೀತಾ ಇಲ್ಲ, ಕೂದಲು ಕೂಡ ತುಂಬಾ ಉದುರ್ತಾ ಇರುವಂಥ ಸಮಸ್ಯೆಗಳು ಎಲ್ರಿಗೂ ಕೂಡ ಉಂಟಾಗ್ತಾ ಇರುವಂಥದ್ದು. ಸ್ನೇಹಿತರೆ, ಯಾರು ಕೂಡ ಟೆನ್ಷನ್ ತಗೋಬೇಡಿ. ನಿಮ್ಮ ಕೂದಲು ನೋಡಿ ಎಷ್ಟು ದಟ್ಟವಾಗಿ ಉದ್ದವಾಗಿ ವೇಗವಾಗಿ ಬೆಳೆಸ್ಕೋಬೋದು. ಏನಪ್ಪ ಅಂದರೆ ಇದು ಒಂದಿದ್ರೆ ಸಾಕು ನೋಡಿ, ನಮ್ಮ ಕೂದಲು ತುಂಬಾ ದಟ್ಟವಾಗಿ ಬೆಳೆಸ್ಕೋಬೋದು. ಹಾಗೆ ನಿಮ್ಮ ಕೂದಲು ಉದುರುವಂಥ ಸಮಸ್ಯೆ ಆಗಲಿ, ನಿಮ್ಮ ತಲೆಯಲ್ಲಿ ಬೋಳ್ ತಲೆ ಕೂಡ ಕಾಣಿಸ್ತಾ ಇರುವಂಥ ಸಮಸ್ಯೆಗೆ ಒಳ್ಳೆ ಹೋಮ್ ರೆಮಿಡಿ ಅನ್ಬೋದು. ಹಾಗಾದರೆ ಸ್ನೇಹಿತರೆ, ತಡ ಮಾಡದೆ ವೀಕ್ಷಕರೇ ಪೂರ್ತಿಯಾಗಿ ವಿಡಿಯೋ ನೋಡಿಕೊಂಡು ಹೋಗಿ, ನಿಮಗೂ ಕೂಡ ಖಂಡಿತವಾಗಿ ಇಷ್ಟ ಆಗುತ್ತೆ. ಯಾಕಂದರೆ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುವಂಥದ್ದು. ಹಾಗಾಗಿ ಖಂಡಿತವಾಗಿ ಟ್ರೈ ಮಾಡ್ಬೋದು ಸ್ನೇಹಿತರೆ. ಮತ್ತು ನೀವು ಕೂಡ ಟ್ರೈ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ಬೋದು. ನೋಡಿ, ನನ್ನ ತಲೆ ತುಂಬಾ ಬಾಚ್ತಾ ಇರುವಾಗ ನನ್ನ ತಲೆ ತುಂಬಾ ಕೂದಲು ಉದುರ್ತಾ ಇರುವಂಥ ಸಮಸ್ಯೆ, ಹಾಗೆ ನನ್ನ ತಲೆ ವಾಶ್ ಮಾಡ್ತಾ ಇರುವಾಗ ಕೂಡ ನನ್ನ ಕೂದಲು ತುಂಬಾ ಹುಚ್ಚು ಹುಚ್ಚಿ ಬರ್ತಾ ಇರುವಂಥ ಸಮಸ್ಯೆಗಳಿಗೆ ಒಳ್ಳೆ ಹೋಮ್ ರೆಮಿಡಿ ಅನ್ಬೋದು. ಖಂಡಿತವಾಗಿ ಟ್ರೈ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಬನ್ನಿ ಮತ್ತೆ ತಡ ಮಾಡದೆ ಏನಪ್ಪ ಅಂತ ನಾವು ತೋರಿಸ್ಕೊಂಡು ಬರ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಾನು ಇವಾಗ ಉದ್ದಿನ ಬೇಳೆ ತೊಗೊಂಡಿರೋಂಥದ್ದು. ಉದ್ದಿನ ಬೇಳೆ ನೋಡಿ ಎರಡು ಥರ, ನಾವು ಸಪ್ಪೆ ತೆಗೆದ್ರೆ ಈ ಥರ ಕಾಣಿಸುತ್ತೆ, ಹಾಗೆ ಸಪ್ಪೆ ಇದ್ದರೆ ಬ್ಲ್ಯಾಕ್ ಬ್ಲ್ಯಾಕ್ ಥರ ಕಾಣಿಸುತ್ತೆ. ನಾನು ಇವಾಗ ಸಪ್ಪೆ ತೆಗೆದಿರುವಂಥ ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಈ ಉದ್ದಿನ ಬೇಳೆಯಲ್ಲಿ ವಿಟಮಿನ್ಸ್ ತುಂಬಾ ಇರುತ್ತೆ, ಹಾಗೆ ನೋಡ್ತಾರೆ ಪ್ರೋಟೀನ್ಸ್ ಕೂಡ ತುಂಬಾ ಇರುವಂಥದ್ದು. ಅದಕ್ಕೋಸ್ಕರ ನಮ್ಮ ಕೂದಲಿಗೆ ಒಳ್ಳೇದು ಅನ್ಬೋದು ಸ್ನೇಹಿತರೆ. ಯಾಕಂದರೆ ನಮ್ಮ ಕೂದಲಿಗೆ ಏನೆಲ್ಲ ಬೇಕಾಗುವಂಥದ್ದು ಇದರಲ್ಲಿ ತುಂಬಾ ಶಕ್ತಿಶಾಲಿ ಇರುವಂಥದ್ದು. ಹಾಗಾಗಿ ಇದು ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ಸ್ನೇಹಿತರೆ, ನಾನು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಉದ್ದಿನ ಬೇಳೆ ನಮ್ಗೆ ಯಾವ ರೀತಿಯಾಗಿ ಪ್ರೋಟೀನ್ ಸಿಗುತ್ತೆ, ನಮ್ಮ ಕೂದಲಿಗೆ ಯಾವ ರೀತಿಯಾಗಿ ನಮಗೆ ವರ್ಕ್ ಮಾಡುತ್ತೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನೋಡಿ ಸ್ನೇಹಿತರೆ, ಫಸ್ಟಿಗೆ ಇವಾಗ ಒಂದು ಬಾಣಲಿ ನಾನು ಇವಾಗ ಸ್ಟವ್ ಮೇಲೆ ಇಟ್ಕೊಂಡಿರೋಂಥದ್ದು. ಇವಾಗ ಇದಕ್ಕೆ ಒಂದು ದೊಡ್ಡ ಲೋಟದಷ್ಟು ನೀರು ಹಾಕಬೇಕಾಗತ್ತೆ. ಒಂದು ದೊಡ್ಡ ಲೋಟದಷ್ಟು ನೀರು ಹಾಕಿದ್ಮೇಲೆ ನಮಗೆ ಉದ್ದಿನ ಬೇಳೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಹಾಕ್ಬೋದು. ನಾನಿವಾಗ ನೋಡಿ ಮೂರು ಸ್ಪೂನಷ್ಟು ಹಾಕಿದ್ದೀನಿ. ಉದ್ದಿನ ಬೇಳೆ ಇದ್ದರೆ ಸಾಕಾಗಲ್ಲ ಸ್ನೇಹಿತರೆ, ನಮ್ಮ ಕೂದಲಿಗೆ ಏನೆಲ್ಲ ಗುಣಮಟ್ಟ ಶಕ್ತಿ ಸಿಗುವಂಥದ್ದೆಲ್ಲ ಕೂಡ ಅದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಮೆಂತ್ಯ ಕಾಳು ಕೂಡ ಹಾಕ್ತಾ ಇರುವಂಥದ್ದು. ಮೆಂತ್ಯ ಕಾಳು ತುಂಬಾ ಚೆನ್ನಾಗಿರುವಂಥದ್ದು. ಯಾಕಂದರೆ ನಮ್ಮ ಕೂದಲಲ್ಲಿ ಎಷ್ಟೆಲ್ಲ ಸಮಸ್ಯೆಗಳು ಕೂಡ ಅದು ಒಳ್ಳೆಯ ಪರಿಹಾರ ಕೊಡುತ್ತೆ. ಹಾಗಾಗಿ ಮೆಂತ್ಯ ಕಾಳು ಕೂಡ ಹಾಕಿದ್ದೀನಿ. ಅದ್ರ ಜೊತೆಗೆ ಮೇನ್ ನೋಡಿ ಸ್ನೇಹಿತರೆ, ಕರಿಬೇವು. ಕರಿಬೇವು ನಮ್ಮ ಬಿಳಿ ಕೂದಲಿಗೆ ಕಪ್ಪು ಮಾಡುವಂಥ ಶಕ್ತಿ ಕೊಡುವಂಥದ್ದು, ಅದು ಕೂಡ ಹಾಕಿ. ಆಮೇಲೆ ಸ್ನೇಹಿತರೆ, ಇದಕ್ಕೆ ಮೇನ್ ಮತ್ತೊಂದೇನಪ್ಪ ಅಂದರೆ ಅಗಸೆ ಬೀಜ. ನೋಡಿ, ಅಗಸೆ ಬೀಜ ಕೂಡ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇವೆಲ್ಲ ಕೂಡ ಚೆನ್ನಾಗಿ ಹಾಕ್ಕೊಂಡು ನೀವು ಈ ರೀತಿ ಏನಾದರೂ ಪ್ಯಾಕ್ ರೆಡಿ ಮಾಡಿ ನಿಮ್ಮ ಕೂದಲಿಗೆ ಅಪ್ಲೈ ಮಾಡಿದ್ರೆ ಸ್ನೇಹಿತರೆ, ನಿಮ್ಮ ಕೂದಲು ತುಂಬಾ ದಟ್ಟವಾಗಿ ವೇಗವಾಗಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವೆಲ್ಲನೂ ಕೂಡ ಪ್ರೋಟೀನ್ ಇರುವಂಥದ್ದು, ಹಾಗಾಗಿ ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ಸ್ನೇಹಿತರೆ, ನಾನು ಇದಕ್ಕೆ ದಾಸವಾಳದ ಹೂವು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ದಾಸವಾಳದ ಹೂವು ನಿಮ್ಮ ಹತ್ರ ಫ್ರೆಶ್ ಆಗಿದ್ದರೆ ಅದು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಈ ಥರ ಇದು ಒಣಗಿರುವಂಥ ಹೂವು ಇದ್ದರೂ ಕೂಡ ಹಾಕ್ಬೋದು. ಅದು ಕೂಡ ಒಂದು ನಾಲ್ಕರಿಂದ ಐದು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಕುದಿಸ್ತಾ ಇರಬೇಕು.
ಎಲ್ಲಿವರೆಗೂ ಕುದಿಸ್ಕೋಬೇಕಂದ್ರೆ ವೀಕ್ಷಕರೇ ನೋಡಿ, ಇದು ಚೆನ್ನಾಗಿ ಕುದೀತಾ ಇರುವಾಗ ಜೆಲ್ ರೀತಿ ರೆಡಿ ಆಗುತ್ತೆ, ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕು. ಇದು ನಾವು ಎರಡು ಥರ ರೆಡಿ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ವಿಡಿಯೋ ಸ್ಕಿಪ್ ಮಾಡದೆ ಎರಡುವರೆಗೂ ಕೂಡ ನೋಡ್ಕೊಂಡು ಹೋಗಿ, ನಿಮಗೂ ಕೂಡ ಯೂಸ್ ಆಗುತ್ತೆ, ನೀವು ಕೂಡ ಟ್ರೈ ಮಾಡ್ತಾ ಇರ್ಬೋದು. ಇವಾಗ ನೋಡಿ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಚೆನ್ನಾಗಿ ಕುದೀತಾ ಕುದೀತಾ ಮೆಂತ್ಯ ಕಾಳು ಮತ್ತು ಅಗಸೆ ಬೀಜ ಇವೆಲ್ಲ ಕೂಡ ಏನಾಗುತ್ತೆ ಅಂದರೆ ಜೆಲ್ ಅದು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ನೋಡಿ ಉದ್ದಿನ ಬೇಳೆ ಕೂಡ ಆ್ಯಡ್ ಮಾಡಿದ್ದೀವಿ. ಉದ್ದಿನ ಬೇಳೆಯಲ್ಲಿ ಕೂಡ ಜಿಗಿ ಅಂಶ ತುಂಬಾ ಇರುತ್ತೆ. ಅದು ನಮ್ಮ ಕೂದಲಿಗೆ ಎಷ್ಟು ಚೆನ್ನಾಗಿ ಗ್ರೋತ್ ಮಾಡುತ್ತೆ, ಹಾಗೆ ನಮ್ಮ ಕೂದಲು ಕೂಡ ದಟ್ಟವಾಗಿ ಬೆಳೆಯೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಅದು ಕೂಡ ನೀವು ಟ್ರೈ ಮಾಡಿದ ಮೇಲೆ ಗೊತ್ತಾಗುವಂಥದ್ದು. ಹಾಗಾಗಿ ಒಂದು ಸರ್ತಿ ಬಳಸಿ ನೋಡಿ, ಯೂಸ್ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಸಿಕ್ಕುತ್ತೆ. ಇವಾಗ ನೋಡಿ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಕುದೀತಾ ಕುದೀತಾ ಚೆನ್ನಾಗಿ ಜೆಲ್ ರೀತಿಯಾಗಿ ರೆಡಿ ಆದಕ್ಕೆ ಆಗುತ್ತಾ ಇರುವಂಥದ್ದು. ಇದು ತುಂಬಾ ಚೆನ್ನಾಗಿ ಅಂದರೆ ಒಂದು ಲೋಟದಷ್ಟು ನೀರು ಒಂದು ಅರ್ಧ ಲೋಟದಷ್ಟು ಚೆನ್ನಾಗಿ ಕುದ್ದು ಕುದ್ದು ಗಟ್ಟಿಯಾಗಬೇಕು. ಆ ಫಾರ್ಮಲ್ಲಿ ಬರೋವರೆಗೂ ಕೂಡ ನಾವು ಕುದಿಸ್ತಾನೆ ಇರಬೇಕಾಗತ್ತೆ. ಹಾಗಾಗಿ ಚೆನ್ನಾಗಿ ಕುದಿಸಿ ನಾವು ಎಷ್ಟೊತ್ತು ತನಕ ಕುದಿಸ್ತೀವಿ ಅದರಲ್ಲಿ ನಮಗೆ ಜೆಲ್ ತುಂಬಾ ಚೆನ್ನಾಗಿ ರೆಡಿ ಆಗುತ್ತೆ. ಸ್ನೇಹಿತರೆ ನೋಡಿ, ನಾವು ನಮ್ಮ ಕೂದಲಿಗೆ ಯಾವುದೆಲ್ಲ ಕೆಮಿಕಲ್ ಇರುವಂಥದ್ದೆಲ್ಲ ಯೂಸ್ ಮಾಡ್ತಾ ಇರ್ತೀವಿ, ಅದರಿಂದ ನಮ್ಮ ಕೂದಲಿಗೆ ಏನು ಒಳ್ಳೆಯ ಪರಿಹಾರ ಕೊಡಲ್ಲ ಸ್ನೇಹಿತರೆ. ಹಾಗಾಗಿ ನಾವು ನ್ಯಾಚುರಲಾಗಿ ಮನೆಯಲ್ಲಿ ಮಾಡಿರುವಂಥ ಹೋಮ್ ರೆಮಿಡಿಗಳು ಯೂಸ್ ಮಾಡ್ತಾ ಹೋದರೆ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಗ್ರೋತ್ ಮಾಡ್ಕೋಬೋದು. ಹಾಗೆ ಕೂದಲು ಕೂಡ ಉದ್ದವಾಗಿ ಮಾಡಿಕೊಂಡು ಮತ್ತು ಅದು ಕೂದಲು ಕೂಡ ಕೆ ಚೆನ್ನಾಗಿ ಕೇರ್ ಮಾಡ್ಕೋಬೋದು. ಹಾಗಾಗಿ ಸ್ವಲ್ಪ ಟೈಮ್ ತೆಗೆದು ಈ ಥರ ಇರುವಂಥ ಹೋಮ್ ರೆಮಿಡಿ ಟ್ರೈ ಮಾಡಿ ಸ್ನೇಹಿತರೆ. ಇವಾಗ ಚೆನ್ನಾಗಿ ಕುದ್ದು ಜೆಲ್ ತುಂಬಾ ಚೆನ್ನಾಗಿ ಗಟ್ಟಿಯಾಗಿರುವಂಥದ್ದು. ಇವಾಗ ಏನು ಮಾಡಬೇಕಂದ್ರೆ ಒಂದು ಬೌಲಲ್ಲಿ ನಾನು ಇವಾಗ ಫಸ್ಟಿಗೆ ಇದು ಜೆಲ್ ಸೋದಿಸ್ಕೊಂಡು ತಗೊಳ್ತೀನಿ. ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಎರಡು ಥರ ನಾವು ಯೂಸ್ ಮಾಡ್ಕೋಬೋದು ನೋಡಿ. ಫಸ್ಟಿಗೆ ಜೆಲ್ ಎಲ್ಲನೂ ಕೂಡ ಸೋದಿಸ್ಕೊಂಡು ತಗೊಳ್ಳೋಣ. ಈ ಜೆಲ್ ಕೂಡ ನಾವು ಏನು ಅಂದರೆ ನಮ್ಮ ಕೂದಲಿಗೆ ಶೈನಿಯಾಗಿ ಸಿಲ್ಕಿಯಾಗಿ ಕೂಡ ಮಾಡ್ಕೊಳ್ಳೋದಕ್ಕೆ ಉಪಯೋಗ ಆಗುತ್ತೆ. ಅದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡಿಕೊಂಡು ಹೋಗಿ, ನಿಮಗೂ ಕೂಡ ಅರ್ಥ ಆಗುತ್ತೆ ಸ್ನೇಹಿತರೆ. ಅರ್ಧದಲ್ಲಿ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಧದಷ್ಟೇ ಗೊತ್ತಾಗುತ್ತೆ, ಪೂರ್ತಿ ವಿಡಿಯೋ ನೋಡಿಕೊಂಡ್ರೆ ಅರ್ಥ ಆಗುವಂಥದ್ದು. ಇವಾಗ ಇದು ಜೆಲ್ ರೆಡಿಯಾಗಿರುವಂಥ ಸ್ನೇಹಿತರೆ, ಜೆಲ್ಲಿಗೆ ನಾವು ಏನು ಹಾಕಬೇಕಂತ ಹೇಳ್ಕೊಡ್ತೀನಿ ನೋಡಿ. ನಾವು ಬೇಕಾದರೆ ಇದು ಬಿಸಿ ಬಿಸಿ ಇರುವಂಥದ್ದು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಇವಾಗ ಸ್ನೇಹಿತರೆ ನಮ್ಮ ಕೂದಲು ಏನಾಗುತ್ತೆ ಅಂದರೆ ದಟ್ಟವಾಗಿ ಉದ್ದವಾಗಿ ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ಬೆಳಿಬೇಕು ಅಂತ ನಾವು ಆಸೆ ಪಡೋದಕ್ಕೆ ಈ ಜೆಲ್ ತುಂಬಾ ಉಪಯೋಗ ಆಗುತ್ತೆ. ಹಾಗಾಗಿ ಇದು ಯಾವ ರೀತಿಯಾಗಿ ಯೂಸ್ ಮಾಡಬೇಕಂತ ಅದು ಕೂಡ ಹೇಳ್ಕೊಡ್ತೀನಿ, ಅದು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಸ್ನೇಹಿತರೆ ನಾವಂದರೆ ನಮ್ಮ ಕೂದಲಿಗೆ ಯಾವ ರೀತಿಯಾಗಿ ಪ್ಯಾಕ್ ಹಚ್ಚಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇವಾಗ ಫಸ್ಟಿಗೆ ನಾನೆಲ್ಲ ಕೂಡ ನೀರು ಚೆನ್ನಾಗಿ ಜೆಲ್ಲೆಲ್ಲ ಸೋದಿಸ್ಕೊಂಡು ತೊಗೊಂಡ್ರಂತ ಉಳಿದಿರೋದು ಇದು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ನಾವಿವಾಗ ಪೇಸ್ಟ್ ಥರ ರೆಡಿ ಮಾಡ್ಕೋಬೇಕು. ಇದು ಪೂರ್ತಿಯಾಗಿ ನಾನು ಪೇಸ್ಟ್ ಥರ ರೆಡಿ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಬೇಕಾದರೆ ಸ್ವಲ್ಪ ನೀರು ಕೂಡ ಹಾಕ್ಬೋದು. ಇವಾಗ ಪ್ಯಾಕ್ ರೆಡಿ ಆಗಿರುವಂಥದ್ದು. ಈ ಪ್ಯಾಕ್ ನಾನು ಬೌಲಲ್ಲಿ ತೆಗಿತಾ ಇದ್ದೀನಿ ನೋಡಿ.
ಈ ಪ್ಯಾಕ್ ನೀವು ಸ್ನಾನ ಮಾಡಬೇಕಂತ ಅಂದ್ಕೊಂಡಾಗ ಬೆಳಗ್ಗೆ ನೀವು ಈ ರೀತಿ ಪ್ಯಾಕ್ ರೆಡಿ ಮಾಡಿ ಒಂದು ಹಾಫ್ ಆನ್ ಅವರ್ ಅಷ್ಟು ತಲೆ ಇಟ್ಕೊಂಡು ನೀವು ತಲೆ ಸ್ನಾನ ಮಾಡ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿ ನಿಮ್ಮ ಕೂದಲಿಗೆ ಒಂದು ಚೆನ್ನಾಗಿರುವಂಥ ಪ್ಯಾಕ್ ರೆಡಿಯಾಗಿರುವಂಥದ್ದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿರುವಂಥ ಪ್ಯಾಕು. ಈ ಪ್ಯಾಕು ನಿಮ್ಮ ತಲೆ ಪೂರ್ತಿಯಾಗಿ ಅಪ್ಲೈ ಮಾಡಿಕೊಂಡು ನೀವು ಸ್ನಾನ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಇದೇ ರೀತಿ ವಾರದಲ್ಲಿ ಎರಡು ಸರ್ತಿ ಮೂರು ಸರ್ತಿ ನೀವು ಟ್ರೈ ಮಾಡ್ತಾ ಹೋದರೆ ನಿಮ್ಮ ಕೂದಲು ಏನೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತೆ ಸ್ನೇಹಿತರೆ. ಹಾಗೆ ಬನ್ನಿ, ಮತ್ತು ನಿಮ್ಗೆ ಆಲ್ರೆಡಿ ಫಸ್ಟೇ ಹೇಳಿದ್ದೀನಲ್ವ, ನಾನು ಈ ರೀತಿ ಜೆಲ್ ತೆಗೆದಿರುವಂಥ ಜೆಲ್ಲಿಗೆ ಏನು ಮಾಡ್ತೀನಿ ಅಂದರೆ ಸ್ನೇಹಿತರೆ, ಸ್ವಲ್ಪ ಕೊಬ್ಬರಿ ಎಣ್ಣೆ ಬೆರೆಸ್ತೀನಿ. ಒಂದು ಎರಡು ಮೂರು ಡ್ರಾಪ್ ಕೊಬ್ಬರಿ ಎಣ್ಣೆ ಹಾಕಬೇಕು. ನೀವು ಕೊಬ್ಬರಿ ಎಣ್ಣೆ ಹಾಕ್ಬೋದು, ಮತ್ತು ಇಲ್ಲಾಂದರೆ ನೀವು ಇದಕ್ಕೆ ಹರಳೆಣ್ಣೆ ಕೂಡ ಹಾಕ್ಬೋದು. ಇದು ಕೂಡ ತುಂಬಾ ಉಪಯೋಗ, ನಮ್ಮ ಕೂದಲಿಗೆ ತುಂಬಾ ಚೆನ್ನಾಗಿ ಶಕ್ತಿ ಕೊಡುವಂಥದ್ದು. ಹಾಗಾಗಿ ಎರಡರಲ್ಲಿ ಒಂದು ಯಾವುದಾದ್ರೂ ಹಾಕ್ಕೊಳ್ಳಿ. ಆಮೇಲೆ ಸ್ನೇಹಿತರೆ, ಈ ಥರ ಜೆಲ್ ನೀವು ರೆಡಿ ಮಾಡಿ ಚೆನ್ನಾಗಿ ಒಂದು ಬಾಟ್ಲಲ್ಲಿ ಹಾಕಿ ಕೂಡ ಇಟ್ಕೋಬೋದು. ನೀವು ತಲೆ ಸ್ನಾನ ಮಾಡಬೇಕಂದಾಗ ಇದಕ್ಕೆ ಜೆಲ್ಲಿಗೆ ಸ್ವಲ್ಪ ಶಾಂಪೂ ಕೂಡ ಬೆರೆಸ್ಕೊಂಡು ನೀವು ತಲೆ ಸ್ನಾನ ಮಾಡ್ತಾ ಬಂದರೆ ನಿಮ್ಮ ಕೂದಲು ತುಂಬಾ ಚೆನ್ನಾಗಿ ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗುತ್ತೆ. ಹಾಗೆ ಚೆನ್ನಾಗಿ ಕೂಡ ಗ್ರೋತ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಈ ಥರವಾಗಿರುವಂಥ ಜೆಲ್ಲು ಕೂಡ ನೀವು ಈ ರೆಡಿ ಮಾಡಿ ಇಟ್ಕೋಬೋದು ಸ್ನೇಹಿತರೆ. ಹಾಗಿದ್ರೆ ಟ್ರೈ ಮಾಡ್ತಿರಲ್ವ ಸ್ನೇಹಿತರೆ, ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನಾಲ್ಕು ಜನರಿಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ ಅಂತ ತಿಳ್ಕೊತೀನಿ. ಹಾಗಿದ್ರೆ ವಿಡಿಯೋ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. ಧನ್ಯವಾದ ಸ್ನೇಹಿತರೆ.